ಹೇಳಿದ್ರೆ ಆ, ಸಂಜನಾ ಅವ್ರ ಜೊತೆ ಡ್ಯಾಶ್ ಸಾಂಗ್ ಮಾಡಿ ಏನೇನೇನೋ ಆಗೋಗ್ಬಿಡ್ತು ನನ್ನ ಲೈಫಲ್ಲಿ. ಆ ಇಷ್ಟು ದಿನ ಒಟ್ಟಿಗೆ ನಾವು ಸ್ಟೇಜ್ ಮೇಲೆ ಕಾಣಿಸ್ಕೊಂಡಿರ್ಲಿಲ್ಲ. ನಂದು ಅವ್ರದ್ದು ಮದ್ವೆ ಆಗುತ್ತೆ ಹಂಗೆ ಹಂಗೆ ಅಂತೆಲ್ಲ ತುಂಬಾ ರೂಮರ್ಸ್ ಮಾಡಿದ್ರು. ನನ್ಗೊಬ್ರು ಫೋನ್ ಮಾಡಿದ್ರು ನನ್ ಪರಿಚಯದವ್ರನ್ನೇ, ಏ ಏನಪ್ಪಾ ಸಂಜನಾ ಜೊತೆ ಮದ್ವೆ ಅಂತ. ಏ ಇಲ್ಲ ಸರ್ ಅಂದ್ರೆ, ಏ ಸುಮ್ಮನಿರ ನನ್ಗೆ ಗೊತ್ತು. ನನಗೆ ಗೊತ್ತಿಲ್ಲ ನನ್ ಮದ್ವೆ ಇವ್ರ ಜೊತೆ ಇದೆ ಅಂತ, ಅವ್ರಿಗೆ ಗೊತ್ತಂತೆ. ಅದ್ ಹೆಂಗೆ ಅಂತ ನನ್ಗೆ ಗೊತ್ತಾಗಿಲ್ಲ. ಸೊ ಇವತ್ತಿಗೆ ಸಂಜನಾ ಅವರೇ, ನೀವು ದಯವಿಟ್ಟು ಹೇಳ್ಬಿಡಿ ಎಲ್ಲಾರ ಮುಂದೆ. ಅದಕ್ಕೊಂದು ಮುಕ್ತಾಯ ಸಮಾರಂಭ.
ಅಫ್ಕೋರ್ಸ್ ಇದೊಂದು ಕ್ಲಾರಿಫಿಕೇಶನ್ ಕೊಡ್ಬೇಕಿತ್ತು. ಇದು ಮೀಡಿಯಾದಲ್ಲಿ ಇಂಡಸ್ಟ್ರಿ ಅಲ್ಲದೆ ಫ್ಯಾಮಿಲೀಸ್ ಕಡೆಯಿಂದನೂ ಎಲ್ಲ ಪ್ರೆಷರ್ ಆಗೋಕ್ಕೆ ಕ್ವೆಶನ್ಸ್ ಬರಕ್ ಸ್ಟಾರ್ಟ್ ಆಗ್ಬಿಟ್ಟಿತ್ತು. But he's more like a friend or he's more like a brother to me. So no no, it's very genuinely. He's been very sweet that way.
ಸರಿ ಬರ್ತೀನಿ bye friends
So ಆ ಥರ ಯಾವುದು ಇಲ್ಲ. ನಾವು ಡ್ಯಾಶ್ ಸಾಂಗ್ ಅಲ್ಲಿ ಬಿಟ್ಟರೆ ವಿ ಹಾರ್ಡ್ಲಿ ಸ್ಪೋಕನ್ ನಾನು ಚಂದನ್ ಅವರು. ಸೊ ಇವತ್ತೇ ಎಲ್ಲ ಸ್ಪೆಕ್ಯುಲೇಷನ್ಸ್ಗೆ ಒಂದು ಏನಂದ್ರೆ ನಾನು ಹೇಳಕ್ ಇಷ್ಟಪಡ್ತೀವಿ.
ಆಕ್ಚುಲಿ ನಿನ್ನೆ ಸಂಜೆ ನಾನು ಪ್ರೆಸ್ ಮೀಟಿಂಗ್ ಕರೆದಾಗ ಅದೇ ಹೇಳಿದೆ ಸರ್, ತಿರ್ಗಾ ಒಂದೇ ಸ್ಟೇಜಲ್ಲಿ ಹತ್ಬೇಕಾ ನಾವಿಬ್ರು, ತಿರ್ಗಾ ಇನ್ನೊಂದು ಆಗ್ತಾರೆ ಸರ್, ಅದಾಗ್ತಾರೆ. ನಾನು ಅದೇ ಹೇಳಿದೆ, ಅದಕ್ಕೊಂದು ಕ್ಲಾರಿಟಿ ನೀವು ಕೊಟ್ಬಿಡಿ. ಯಾಕಂದ್ರೆ ಏನಾಗತ್ತೆ ಅಂದ್ರೆ ಇವಾಗ ನೀವು ಮಾತಾಡ್ದಿರೋರ್ಗು ಅವ್ರಿಗೆ ಏನ್ ಬೇಕಾದ್ರೂ ಅವ್ರು ಬರ್ಕೊಳಕ್ಕೆ ಜಾಗ ಇರುತ್ತೆ. ನೀವು ಒಂದ್ಸತಿ ಕ್ಲಾರಿಟಿ ಕೊಟ್ಮೇಲೆ ಅವ್ರು ಇನ್ನೇನ್ ಮಾತಾಡಕ್ ಜಾಗ ಇರಲ್ಲ. ಯಾಕಂದ್ರೆ ಇಲ್ಲಿ ಹೇಳ್ನಲ್ಲ, ಈಗ ಮೈನ್ ಮೀಡಿಯಾ ಯಾವತ್ತೂ ಅದ್ ಇದ್ ಮಾಡೋದಿಲ್ಲ. ಈ ಸಣ್ಣ ಪುಟ್ಟ ಇವರು ಟ್ರೋಲ್ ಅವರು ಅವರು ಇವರು ಸ್ವಲ್ಪ ಅದನ್ನ ಮಾಡೇ ಮಾಡಿರ್ತಾರೆ. ಬಟ್ ನೀವು ಕ್ಲಾರಿಟಿ ಕೊಟ್ಟ ಮೇಲೆ ಅದು ಅಲ್ಲಿಗೆ ಎಂಡ್ ಆಗುತ್ತೆ ಅಷ್ಟೇ.
ಓಕೆ ಫ್ರೆಂಡ್ಸ್, ಬಾಯ್.
ಇನ್ನೇನ್ ಮಾಡ್ತಾರೆ ಪಾಪ, ಹಿಂಗೆಲ್ಲ ಪಾಪ ಟಾರ್ಚರ್ ಕೊಟ್ರೆ ಹೆಣ್ಮಕ್ಳಿಗೆ, ಆ, ಹಿಂಗೆಲ್ಲ ಮಾಡಿದ್ರೆ ಇನ್ನೇನ್ ಮಾಡ್ಬೇಕು ಹೇಳಿ.
ನನಗೆ
ನೆಕ್ಸ್ಟ್ ಯಾರು ಪ್ರಶ್ನೆ ಮಾಡಂಗೆ ಇಲ್ಲ, ಅವರು ಕ್ಲಾರಿಟಿ ಹಂಗ್ ಕೊಟ್ರು. ಎಸ್ ಚಂದನ್ ಅವ್ರೆ ಹೇಳಿ.
ಏನೇ ಏನಿಲ್ಲ ಅಣ್ಣ, ಅಷ್ಟೇ ಬಿಡಿ ಅಣ್ಣ.
ಎಸ್.
ಬೇಕಿತ್ತ ಅನ್ಸ್ತಾ ಇದೆ ನನ್ಗೆ
ಬೇಸರ ಆಯ್ತಾ ಸರ್? ಬೇಸರ ಆಯ್ತಾ?
ಆ, ಸ್ವಲ್ಪ.
ಬೇರೆ ಫೀಲಿಂಗ್ ಇತ್ತೇನಾದ್ರು?
ಇಲ್ಲ ಜಸ್ಟ್ ವಾಸ್ ಕಿಡ್ಡಿಂಗ್ ಅಷ್ಟೇನೆ ಮೇ ಒಂಬತ್ತಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ ದಯವಿಟ್ಟು ನೋಡಿ ಥ್ಯಾಂಕ್ ಯು.
ಎಸ್, ಈಗ ಎಸ್ ಸರ್, ಆದ್ರೆ ಅದಕ್ಕೂ ಮೊದಲು ಅದಕ್ಕೂ ಮೊದಲು ಇಲ್ಲಿ ಹೇಗೂ ನೀವೆಲ್ಲರೂ ಇರೋದ್ರಿಂದಾಗಿ ನಮ್ಮ ಟ್ವೆಂಟಿ ಸಿಕ್ಸ್ ಮಿಲಿಯನ್ ಕ್ರಾಸ್ ಆಗಿರುವಂತಹ ಡ್ಯಾಶ್ ಸಾಂಗ್ ಒಂದು ಹುಕ್ ಸ್ಟೆಪ್ ಎಲ್ಲರೂ ಹಾಕ್ಬೇಕು ಅನ್ನೋದು ನಮ್ಮ.